ಒಂದು ಗಂಭೀರವಾದಂತಹ ಒಂದು ವಿಚಾರ ಚರ್ಚೆಗೆ ಬರುತ್ತೆ, ಅದು ಜಾತಿ ಗಣತಿ. ಜಾತಿ ಗಣತಿ ಆಗಬೇಕು ಅನ್ನುವಂತಹ ಒಂದು ವಿಚಾರವನ್ನ ತೆಗೆದ್ರೆ ಅವ್ರನ್ನ ಜಾಡಿಸಿ ಒದೆಯಬೇಕಾಗತ್ತೆ ಅನ್ನುವಂತ ಮಾತು ಯೋಗಿ ಆದಿತ್ಯನಾಥ್ರು ಅವರು ಹೇಳ್ತಾರೆ. ಜಾತಿ ಗಣತಿ ಅನ್ನುವಂತಹ ವಿಚಾರವನ್ನ ತೆಗೆಯುವಂತಹ ಆ ವ್ಯಕ್ತಿಗಳ ಮೈಯಲ್ಲಿ ಧೃತರಾಷ್ಟ್ರ ದುರ್ಯೋಧನನ ಕೊಂಡು ನಮ್ಮ ಕರ್ನಾಟಕದ ಎಂತದೋ ಒಬ್ಬ ಸಿಂಹ ಅಂತ ಇದ್ದಾನೆ ಅಂತ ಹೇಳಬೇಕಾಗತ್ತೆ. ಬಿಜೆಪಿ ಅಂದ್ರೆ ಬ್ರಾಹ್ಮಣ ಜನತಾ ಪಕ್ಷ ಅಂತ ಕೂಡ ಅಂತ ಮುಖ್ಯವಾದಂತಹ ವಿಚಾರ ಇದೆ. ಸ್ನೇಹಿತರೆ, ಇತ್ತೀಚೆಗೆ ಕೇವಲ 10-12 ದಿನಗಳ ಹಿಂದೆ ಪಹಲ್ಗಾಂವ್ನಲ್ಲಿ ಭಯೋತ್ಪಾದಕರಿಂದ ದಾಳಿ ಆಯಿತು. ಸರ್ಕಾರದ ಕೈಯಲ್ಲಿ ಮಿಲಿಟರಿ ಇದೆ, BSF ಇದೆ, CRPF ಇದೆ. ಆದರೂ ನುಸುಳುಕೋರರು ಹೇಗೆ ಒಳಗಡೆ ಬಂದ್ರು, ಭಯೋತ್ಪಾದಕರು ಹೇಗೆ ದೇಶದ ಒಳಗಡೆ ಬಂದ್ರು? Pratidhvani ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, 2025ರ ಸಂಸತ್ತಿನ ಒಂದು ಚರ್ಚೆಯ ಸಂದರ್ಭದಲ್ಲಿ ಒಂದು ಗಂಭೀರವಾದಂತಹ ಒಂದು ವಿಚಾರ ಚರ್ಚೆಗೆ ಬರುತ್ತೆ, ಅದು ಜಾತಿ ಗಣತಿ. ಜಾತಿ ಗಣತಿ ಆಗಬೇಕು ಅನ್ನುವಂತಹ ಒಂದು ವಿಚಾರವನ್ನ ರಾಹುಲ್ ಗಾಂಧಿಯವರು ಪ್ರಸ್ತಾಪ ಮಾಡಿದಾಗ ಬಿಜೆಪಿಯ ಅನುರಾಗ್ ಠಾಕೂರ್ ಹೇಳ್ತಾರೆ, ಜಾತಿಯೇ ಗೊತ್ತಿಲ್ಲದೆ ಇರುವಂತಹ ಒಬ್ಬ ವ್ಯಕ್ತಿ ಜಾತಿ ಗಣತಿಗೆ ಆಗ್ರಹ ಮಾಡ್ತಿದ್ದಾರೆ ಅಂತ. ಆಗ ರಾಹುಲ್ ಗಾಂಧಿಯವರು ಮತ್ತೆ ಎದ್ದು ನಿಂತು ಹೇಳ್ತಾರೆ, ನೀವು ನನ್ನನ್ನ ಅಪಮಾನ ಮಾಡಿ, ಅವಮಾನ ಮಾಡಿ, ಗೇಲಿ ಮಾಡಿ, ಟೀಕೆ ಮಾಡಿ, ಅದು ಏನು ಬೇಕಾದ್ರೂ ಆಗ್ಬೋದು, ಆದ್ರೆ ಜಾತಿ ಗಣತಿಗೆ ನನ್ನ ಆಗ್ರಹ ಅತ್ಯಂತ ಕರಾರುವಕ್ಕಾಗಿ ನಾನು ಆ ವಿಚಾರವನ್ನ ಪ್ರಸ್ತಾಪ ಮಾಡ್ತೀನಿ, ಅದು ಆಗಲೇಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತೀನಿ ಅನ್ನುವಂತಹ ಮಾತುಗಳನ್ನ ಹೇಳ್ತಾರೆ. ಇದಾದ ಕೆಲವು ದಿನಗಳ ನಂತರ ಮಾನ್ಯ ಪ್ರಧಾನಿ ಮೋದಿಯವರು ಕೂಡ ಭಾಷಣಗಳಲ್ಲಿ, ಬಹಿರಂಗ ಭಾಷಣಗಳಲ್ಲಿ ಹೇಳ್ತಾರೆ, ಜಾತಿ ಅನ್ನುವಂತಹ ಒಂದು ವಿಚಾರವನ್ನು ತಗೊಂಡು ಜಾತಿ ಗಣತಿಗೆ ಆಗ್ರಹ ಮಾಡ್ತಾ ಇದ್ದಾರೆ, ಇದೊಂದು ಪಾಪದ ಕೆಲಸ ಅಂತೇಳಿ ಪ್ರಧಾನಿ ಮೋದಿಯವರು ಹೇಳ್ತಾರೆ. ಇದೇ ರೀತಿ ಇನ್ನು ಅನೇಕರು ಹೇಳ್ತಾರೆ. ಅದರಲ್ಲಿ ಪ್ರಮುಖವಾಗಿ ಯಾವ ನಮ್ಮ ಗೃಹ ಮಂತ್ರಿಗಳಿದ್ದಾರೋ ಆ ಗೃಹ ಮಂತ್ರಿಗಳು ಹೇಳ್ತಾರೆ, ಈ ಜಾತಿ ಗಣತಿಯ ವಿಚಾರವನ್ನ ತೆಗೆದ್ರೆ ಅವ್ರನ್ನ ಜಾಡಿಸಿ ಒದೆಯಬೇಕಾಗತ್ತೆ ಅನ್ನುವಂಥ ಮಾತುಗಳನ್ನ ಹೇಳ್ತಾರೆ. ಅದೇ ರೀತಿಯಲ್ಲಿ ಮುಂದಿನ ಭಾವಿ ಪ್ರಧಾನಿಗಳು ಯೋಗಿ ಆದಿತ್ಯನಾಥ್ರು ಅವರು ಹೇಳ್ತಾರೆ, ಜಾತಿ ಗಣತಿ ಅನ್ನುವಂತಹ ವಿಚಾರವನ್ನ ತೆಗೆಯುವಂತಹ ಆ ವ್ಯಕ್ತಿಗಳ ಮೈಯಲ್ಲಿ ಧೃತರಾಷ್ಟ್ರ ದುರ್ಯೋಧನನ ಒಂದು ರಕ್ತ ಹರಿತಾ ಇದೆ, ಅವರ DNA ಅವರ ವಂಶಾವಳಿಯಲ್ಲಿದೆ, ಅದಕ್ಕೆ ಅವರು ಜಾತಿ ಗಣತಿಯನ್ನ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ಆಗ್ರಹ ಮಾಡ್ತಿದ್ದಾರೆ ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ. ಇದಕ್ಕೆ ಪೂರಕವಾದಂತಹ ಜಾತಿಯ ವಿಚಾರವನ್ನ ತಗೊಂಡು ನಮ್ಮ ಕರ್ನಾಟಕದ ಎಂಥದೋ ಒಬ್ಬ ಸಿಂಹ ಅಂತ ಇದ್ದಾನೆ, ಆ ಸಿಂಹ ಇರ್ಬೋದು, ಮತ್ತೊಬ್ರು ಇರ್ಬೋದು, ಮತ್ತೊಬ್ಬರು ಬೇರೆ ಬೇರೆ ರೀತಿಯ ಹೇಳಿಕೆಗಳನ್ನ ಹೇಳಿದ್ದಾರೆ. ಅದನ್ನು ಹೇಳ್ತಾ ಹೋದ್ರೆ ಒಂದು ದೊಡ್ಡ ಪಟ್ಟಿ ಆಗುತ್ತೆ, ಈಗ ಸದ್ಯಕ್ಕೆ ಅದು ಬೇಡ. ಆದರೆ ಈ ಜಾತಿ ಗಣತಿ ಇವತ್ತು ಎಲ್ಲಿವರೆಗೆ ಬಂದಿದೆ, ಏನಾಗಿ ನಿಂತಿದೆ ಅನ್ನುವಂಥದ್ದು ನಾವು ಗಮನಿಸಬೇಕಾಗಿದೆ. ಸ್ನೇಹಿತರೆ, ಯಾವ ಜಾತಿ ಗಣತಿ ಆಗಬೇಕು ಅಂತ ಕಾಂಗ್ರೆಸ್ ಆಗ್ರಹ ಇಟ್ಟಿತ್ತೋ ಆ ವಿಚಾರವನ್ನ ನಿರಂತರವಾಗಿ ವಿರೋಧ ಮಾಡ್ತಾ ಬಂದ್ರು. ಯಾಕೆ ಅಂತ ಹೇಳಿದ್ರೆ, ಈ ಜಾತಿಯ ವಿಚಾರವನ್ನ ಹುಟ್ಟು ಹಾಕದವರೇ ಬಿಜೆಪಿಯ ಅವರ ಮೂಲಸ್ಥರು ಅಥವಾ ವಂಶಸ್ಥರು ಅಂತ ಹೇಳಬೇಕಾಗತ್ತೆ. ಬಿಜೆಪಿ ಅಂದ್ರೆ ಬ್ರಾಹ್ಮಣ ಜನತಾ ಪಕ್ಷ ಅಂತ ಕೂಡ ಅನೇಕರು ಕರೀತಾರೆ. ಭಾರತೀಯ ಜನಸಂಘ ಅನ್ನುವಂಥದ್ದನ್ನು ಅದನ್ನ ಬ್ರಾಹ್ಮಣರ ಜನಸಂಘ ಅಂತ ಕರೀತಾ ಇದ್ದಿದ್ದು ಉಂಟು. ಅವರ ಮೂಲಗಳನ್ನ ಹುಡುಕೊಂಡು ಹೋದರೆ ಈ ಜಾತಿಯನ್ನ ಅಂದ್ರೆ ಚಾತುರ್ವರ್ಣವನ್ನು ಹುಟ್ಟಾಕದವರೇ ಅವರು. ಹಾಗಾಗಿ ಈ ಜಾತಿಗಳು ಹಾಗೇ ಇರಬೇಕು. ಅವರ ಶಕ್ತಿ ಅಂದ್ರೆ ಜಾತಿ ಗಣತಿಯಿಂದ ಕೆಳಮಟ್ಟದ ಅಥವಾ ಕೆಳವರ್ಗದ ಅಥವಾ ಶೂದ್ರರ ಅವರ ಜನಸಂಖ್ಯೆಯ ಶಕ್ತಿ ಹೆಚ್ಚಾದರೆ ಸಂವಿಧಾನದಲ್ಲಿ ನಮ್ಮ ಅಸ್ತಿತ್ವ ಅಲುಗಾಡಿಬಿಡುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಜಾತಿ ಗಣತಿ ಬೇಡ ಅನ್ನುವಂತಹ ಆಗ್ರಹವನ್ನ ನಿರಂತರವಾಗಿ ಮಾಡ್ತಾ ಬಂದ್ರು. ಆದ್ರೆ ಈ ಜಾತಿ ಗಣತಿ ಅನ್ನುವಂಥದ್ದು ವಿಶೇಷವಾಗಿ 2001 ಲೋಕಸಭೆಯ ಚುನಾವಣೆಯ ನಂತರ ಅದೊಂದು ಹೆಚ್ಚಿನ ಮಹತ್ವವನ್ನ ಪಡಿತಾ ಬಂತು. ಅದೆಲ್ಲದರ ಪರಿಣಾಮವಾಗಿ ಇವತ್ತು ಜಾತಿ ಗಣತಿ ಆಗಬೇಕು ಅನ್ನುವಂತಹ ಒಂದು ಒಕ್ಕೊರಲ ಧ್ವನಿ ಇಡೀ ದೇಶದಲ್ಲಿ ಮೊಳಗಲಿಕ್ಕೆ ಪ್ರಾರಂಭ ಆಯಿತು. ಇದಕ್ಕೆ ಪೂರಕವಾಗಿ ಈ ಹಿಂದೆಯ ಬಿಹಾರದಲ್ಲಿ ಜಾತಿ ಗಣತಿಯನ್ನ ಮಾಡಿಸಿದಂತಹ ನಿತೀಶ್ ಕುಮಾರ್ ಒಂದು ಹೆಜ್ಜೆ ಮುಂದೆ ಹೋಗಿದ್ರು. ಆ ಹಿನ್ನೆಲೆಯಿಂದ ಮತ್ತು ಮುಂದೆ ಬರುವಂತಹ ಚುನಾವಣೆಯ ಕಣ್ಣು ಮುಂದೆ ಇಟ್ಕೊಂಡಂತಹ ಮೋದಿಯವರು ಈ ಜಾತಿ ಗಣತಿಯನ್ನ ಮಾಡ್ತೀವಿ ಅನ್ನುವಂಥ ಸುಳಿವನ್ನ ಕೊಟ್ಟಿದ್ದಾರೆ. ದೇಶದ ಜನಸಂಖ್ಯಾ ಗಣತಿಯನ್ನ ಮಾಡುವುದರ ಜೊತೆ ಜೊತೆಯಲ್ಲಿಯೇ ಜಾತಿ ಗಣತಿಯನ್ನ ಮಾಡ್ತೀವಿ ಅನ್ನುವಂಥದ್ದನ್ನ ಕೊಟ್ಟಿದ್ದಾರೆ. ಇದು ಸುಮ್ಮನೆ ಕೊಟ್ಟಿದ್ದಲ್ಲ. ಮೋದಿಯವರು ಯಾವುದೇ ಒಂದು ಹೇಳಿಕೆಗಳನ್ನು ಕೊಡಬೇಕಾದ್ರೆ ಅವರಿಗೆ ಚುನಾವಣೆಯನ್ನ ಕಣ್ಣು ಮುಂದೆ ಇಟ್ಕೊಂಡೇ ಅವರು ತಮ್ಮ ಹೇಳಿಕೆಗಳನ್ನ ಕೊಡ್ತಾ ಇರ್ತಾರೆ. ಜನರನ್ನ ನಂಬಿಸಿ ವಂಚಿಸಿ ಅದರ ಮೂಲಕ ತಮ್ಮ ಅಧಿಕಾರವನ್ನು ಉಳಿಸ್ಕೊಳ್ಳುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ಹಿನ್ನೆಲೆಯಲ್ಲಿ ಇವತ್ತು ಅವರು ಈ ಜಾತಿ ಗಣತಿಯನ್ನ ಮಾಡ್ತೀವಿ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬರುವಂತಹ ಡಿಸೆಂಬರ್ನಲ್ಲಿ ಬಿಹಾರ್ ಮತ್ತೆ ತಮಿಳುನಾಡಿನ ಚುನಾವಣೆ ಬರೋದಿದೆ, ಪಶ್ಚಿಮ ಬಂಗಾಳದ ಚುನಾವಣೆ ಬರೋದಿದೆ. ಈ ಸಂದರ್ಭದಲ್ಲಿ ಅದರಲ್ಲೂ ವಿಶೇಷವಾಗಿ ಉತ್ತರ ಭಾರತದಲ್ಲಿ ಗುಡ್ಡಗಾಡು ಜನ ಇದ್ದಾರೆ.
ಬುಡಕಟ್ಟು ಜನಾಂಗ ಇದ್ದಾರೆ, ವನವಾಸಿಗಳಿದ್ದಾರೆ, ಅವರ ಸಂಖ್ಯೆ ಇಷ್ಟಿದೆ ಅಂತ ಗೊತ್ತಾಗೋದರೆ ಮುಂದೆ ಏನಾಗ್ಬೋದು ಅಂತ ಆತಂಕದಲ್ಲಿದ್ದಂತಹ ಮೋದಿಯವರಿಗೆ, ಇಲ್ಲ, ನಾವು ನಿಮ್ಮ ಪರವಾಗಿದ್ದೀವಿ, ಹಿಂದುಳಿದವರ ಪರವಾಗಿದ್ದೀವಿ, ಹಿಂದುಳಿದವರ ರಕ್ಷಣೆಯನ್ನು ಮಾಡೋ ಸಲುವಾಗಿ ನಾವು ಅವರ ಜೊತೆಯಲ್ಲಿರ್ತೀವಿ ಅನ್ನುವಂಥದ್ದನ್ನು ಹೇಳ್ಕೊಳ್ಬೇಕಾಗಿತ್ತು. ಅದಕ್ಕೆ ಇದ್ದಕ್ಕಿದ್ದ ಹಾಗೆ ಅವರು ಜಾತಿ ಗಣತಿಯನ್ನ ಮಾಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನ ಕೊಟ್ಟು ಮುಂದಿನ ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡ್ತೀವಿ, ಬೇಕು ಬೇಡ ಅನ್ನುವಂಥ ವಿಚಾರಗಳನ್ನ ಚರ್ಚೆ ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆದರೆ ಬೇಕು ಬೇಡ ಅನ್ನುವಂಥದ್ದು ಈಗಾಗಲೇ ಮೋದಿಯವರು ನಿರ್ಧಾರ ಮಾಡಿದ್ದಾರೆ. ಏನ್ ನಿರ್ಧಾರ ಮಾಡಿದ್ದಾರೆ ಅಂದ್ರೆ, ಚುನಾವಣೆಯಲ್ಲಿ ನಾವು ಗೆಲ್ಲಬೇಕಾದ್ರೆ ಹಿಂದುಳಿದ ಅಲ್ಪಸಂಖ್ಯಾತ ಮತ್ತು ದಲಿತರ ಓಟ್ಗಳನ್ನು ನಾವು ತಗೊಳ್ಬೇಕಾದ್ರೆ ಇದಕ್ಕೆ ನಾವು ಸ್ಪಂದಿಸಲೇಬೇಕು ಅನ್ನುವಂತಹ ಒಂದು ಸಂದೇಶ ಈಗಾಗಲೇ ಅವರಿಗೆ ತಲುಪಿದೆ. ಆ ನಿರ್ಣಯಕ್ಕೆ ಅವರ ಈಗಾಗಲೇ ಬಂದಿದ್ದಾರೆ. ಇದು ಈಗಲೇ ಯಾಕೆ ಘೋಷಣೆ ಮಾಡಿದರು ಜಾತಿ ಗಣತಿಯನ್ನ? ಇದು ಅತ್ಯಂತ ಮುಖ್ಯವಾದಂತಹ ವಿಚಾರ ಇದೆ. ಸ್ನೇಹಿತರೆ, ಇತ್ತೀಚೆಗೆ ಕೇವಲ 10-12 ದಿನಗಳ ಹಿಂದೆ ಪಹಲ್ಗಾವ್ನಲ್ಲಿ ಭಯೋತ್ಪಾದಕರಿಂದ ದಾಳಿಯಾಯಿತು. 26 ಜನ ನಮ್ಮ ದೇಶದ ಬಂಧುಗಳು ತಮ್ಮ ಪ್ರಾಣವನ್ನ ಅಲ್ಲಿ ಕೊಟ್ಟರು. ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಆ ಸಾವು ಮತ್ತು ನೋವಿಗೆ ತುಂಬಾ ಜನ ನೋವನ್ನ ಅನುಭವಿಸ್ತಾ ಇದ್ದಾರೆ. ಇದು ಬರೀ ಆ ಜಮ್ಮು ಮತ್ತು ಕಾಶ್ಮೀರಕ್ಕೆ ಸೀಮಿತ ಆಗಿದ್ದಿರ್ಲಿಲ್ಲ, ಇಡೀ ದೇಶಕ್ಕೆ ಸಂದೇಶವಾಯಿತು. ಇಡೀ ರಾಷ್ಟ್ರ ಮಟ್ಟದಲ್ಲಿ ಈ ಭಯೋತ್ಪಾದನೆಯ ಕೃತ್ಯ ನಡೆದಿದ್ದಕ್ಕೆ ವಿರೋಧಗಳು ವ್ಯಕ್ತ ಆಯಿತು. ಹಾಗಿದ್ದರೆ ಈ ಭಯೋತ್ಪಾದಕರು ದೇಶದ ಒಳಗಡೆ ನುಸುಳಿದ್ದ ಹೇಗೆ? ಇದೇ ಮೋದಿಯವರು ಈ ಹಿಂದೆ ಕೇಳ್ತಾ ಇದ್ರು, ಕೇಂದ್ರ ಸರ್ಕಾರದ ಕೈಯಲ್ಲಿ ಮಿಲಿಟರಿ ಇದೆ, BSF ಇದೆ, CRPF ಇದೆ, ಆದರೂ ನುಸುಳುಕೋರರು ಹೇಗೆ ಒಳಗಡೆ ಬಂದ್ರು, ಭಯೋತ್ಪಾದಕರು ಹೇಗೆ ದೇಶದ ಒಳಗಡೆ ಬಂದ್ರು? ಇದಕ್ಕೆ ಪ್ರಧಾನಿಯವರು ಮಾತನಾಡಬೇಕು, ಉತ್ತರ ಕೊಡಬೇಕು, ಉತ್ತರ ಕೊಡ್ತಾ ಇಲ್ಲ ಅಂತ. ಅದೇ ಮಾತುಗಳನ್ನ ಇವತ್ತು ಸಾಕಷ್ಟು ವೈರಲ್ ಆಗಿದೆ. ಮೋದಿಯವರ ಮಾತಿಗೆ ಮೋದಿಯವರ ಉತ್ತರ ಏನು ಅನ್ನುವಂಥದ್ದು ಇವತ್ತು ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ. ಇದೇ ವಿಚಾರ ಮುನ್ನೆಲೆಗೆ ಬಂದು ಇವತ್ತು ಮೋದಿಯವರು ಉತ್ತರ ಕೊಡಬೇಕಾದಂತ ಪರಿಸ್ಥಿತಿ ಇದೆ. ಪಹಲ್ಗಾವ್ನಲ್ಲಿ ಆ ಭಯೋತ್ಪಾದಕರು ಒಳಗಡೆ ಬಂದಿದ್ದು ಹೇಗೆ, ಇಲ್ಲಿ ನಮ್ಮ ನಾಗರಿಕರನ್ನ, ಈ ದೇಶದ ಜನವಾಸಿಗಳನ್ನ ಕೊಂದದ್ದು ಹೇಗೆ? ಈ ಪ್ರಶ್ನೆ ಬಂದಾಗ ಉತ್ತರ ಕೊಡಬೇಕಾದಂತ ಪರಿಸ್ಥಿತಿ ಮೋದಿಯವರಿಗಿತ್ತು. ಅದನ್ನ ಮರೆಮಾಚಲಿಕ್ಕೆ ಆ ಭಯೋತ್ಪಾದನಾ ಕೃತ್ಯವನ್ನ ಖಂಡಿಸ್ತಾ ಇರುವಂತಹ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಮೇಲೆ ಬರ್ತಾ ಇರುವಂತಹ ಟೀಕೆಗಳು ಅಥವಾ ವಿರೋಧಗಳ ಹಿನ್ನೆಲೆಯಲ್ಲಿ ಅದನ್ನ ದಿಕ್ಕು ತಪ್ಪಿಸ್ಲಿಕ್ಕೋಸ್ಕರ ಇವತ್ತು ಈ ಜಾತಿ ಗಣತಿಯನ್ನ ತಂದು ಬಿಟ್ರು. ಇಡೀ ದೇಶದಲ್ಲಿ ಈಗಾಗಲೇ ಜಾತಿ ಗಣತಿ ಮತ್ತು ಒಳ ಜಾತಿ ಒಂದು ಒಳಜಾತಿಯನ್ನ ಗಣತಿ ಮಾಡಿ ಒಳಜಾತಿಯ ಅದರ ಲಾಭಗಳನ್ನ ಹೇಗೆ ತಗೋಬೇಕು ಅನ್ನುವಂಥ ಚಿಂತನೆಗಳು ಪ್ರಾರಂಭ ಆಗಿರುವಂತಹ ಈ ಸಂದರ್ಭದಲ್ಲಿ ಜಾತಿ ಗಣತಿಯನ್ನು ಬಿಟ್ಬಿಟ್ರೆ ಪಹಲ್ಗಾವ್ನ ಭಯೋತ್ಪಾದಕ ಕೃತ್ಯ ಸೈಡಿಗೆ ಹೋಗುತ್ತೆ, ಅದನ್ನ ಮರೆಮಾಚಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ವಿಚಾರವನ್ನ ಇಟ್ಕೊಂಡು ಈ ಜಾತಿ ಗಣತಿಯನ್ನು ಬಿಟ್ಟಿದ್ದಾರೆ. ಸ್ನೇಹಿತರೆ, ನಾವು ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು ಇದೇನೆ. ಯಾವ ಒಂದು ದೇಶದ ರಕ್ಷಣೆಯ ವಿಚಾರದಲ್ಲಿ ಯುದ್ಧ ಮಾಡಬೇಕು, ಯುದ್ಧ ಮಾಡೇ ಬಿಟ್ವಿ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಹೊರಟ್ರಲ್ಲ ಮೋದಿಯವರು, ಆ ಹೇಳಿಕೆಗಳು ಕೊಡೋದ್ರ ಹಿಂದೆನೂ ಈ ಒಂದು ಪಹಲ್ಗಾವ್ ಒಂದು ಭಯೋತ್ಪಾದನಾ ಕೃತ್ಯವನ್ನ ದಿಕ್ಕು ತಪ್ಪಿಸುವ ಕೃತ್ಯವೇ ಆಗಿತ್ತು. ಅದರ ಜೊತೆಗೆ ಈಗ ಈ ಜಾತಿ ಗಣತಿಯನ್ನು ತಂದು ಭಯೋತ್ಪಾದನಾ ಕೃತ್ಯವನ್ನ ಮರೆಮಾಚುವಂಥದ್ದಕ್ಕೆ ಅಥವಾ ಅದನ್ನ ಚರ್ಚೆಯಿಂದ ವಿಮುಖ ಮಾಡಲಿಕ್ಕೆ ಮಾಡಿರುವಂತ ಕೃತ್ಯ ಅಥವಾ ಷಡ್ಯಂತ್ರ ಮತ್ತೆ ಸಂಚು, ಈ ಎಲ್ಲವನ್ನ ಬಿಹಾರ ಚುನಾವಣೆಯಲ್ಲಿ ಹೇಗೆ ಬಳಸ್ಕೊಳ್ಬೇಕು ಅನ್ನುವಂತಹ ಷಡ್ಯಂತ್ರ ಕುತಂತ್ರದಲ್ಲಿ ಮೋದಿಯವರಿದ್ದಾರೆ, ಬಿಜೆಪಿಯವರಿದ್ದಾರೆ ಅನ್ನುವಂಥದ್ದು ನಾವು ಗಂಭೀರವಾಗಿ ಇಲ್ಲಿ ಗಮನಿಸಬೇಕಾಗಿದೆ. ಸ್ನೇಹಿತರೆ, ಮೋದಿಯವರು ಹೇಳ್ತಾರೆ ಜಾತಿಯ ವಿಚಾರವನ್ನ ಹೇಳುವುದು ಪಾಪ ಕೃತ್ಯ ಅಂತ. ಹಾಗಿದ್ರೆ ಈ ಜಾತಿಯನ್ನ ಹೇಳ್ಕೊಂಡು ಬಂದ್ರಲ್ಲ ಸಾವಿರಾರು ವರ್ಷಗಳಿಂದ, ಯಾರು ಮೇಲ್ವರ್ಗದವರು ಅಂತ ಇದ್ರು ಅವರು ಅಸ್ಪೃಶ್ಯತೆಯನ್ನು ಆಚರಣೆ ಮಾಡ್ತಾ ಬಂದ್ರಲ್ಲ, ಆ ಪಾಪ ಮಹಾಪಾಪ ಅಂತ ಹೇಳಬೇಕಾಯ್ತಲ್ಲ ಮೋದಿಯವರು. 11 ವರ್ಷ ಆಯ್ತಲ್ಲ, ಯಾವತ್ತಾದ್ರೂ ಈ ಮಹಾಪಾಪ ಕೃತ್ಯವನ್ನ ಬಾಯ್ಬಿಟ್ಟು ಹೇಳಿದ್ರ? ಹೇಳಲಿಲ್ಲ. ಯಾಕೆ ಹೇಳಲಿಲ್ಲ? ಅದೇ ರೀತಿಯಲ್ಲಿ ಈ ಜಾತಿ ನಿಂದನೆಗಳು ಅಥವಾ ಜಾತೀಯತೆ ಅಸ್ಪೃಶ್ಯತೆಗಳನ್ನ ನಿರಂತರವಾಗಿ ಮಾಡ್ತಾ ಬಂದ್ರಲ್ಲ, ಅಂಥದನ್ನ ಈ ದೇಶದ ಗೃಹ ಮಂತ್ರಿ ಆಗಿರುವಂತ ಅಮಿತ್ ಶಾ ಅವರು ಖಂಡಿಸ್ತಿಲ್ಲ ಯಾಕೆ? ಅದನ್ನು ಮಾಡಿದವರಿಗೆ ಒದಲಿಲ್ಲ ಯಾಕೆ? ಅವರ ಅಂತಹ ಕೃತ್ಯಗಳನ್ನು ಮಾಡಿದಂಥವ್ರನ್ನ ಜೈಲಿಗೆ ತಳ್ಳಿಲ್ಲ ಯಾಕೆ? ಇದನ್ನು ಕೂಡ ಗಮನಿಸಬೇಕಾಗಿದೆ. ಯೋಗಿ ಆದಿತ್ಯನಾಥರು ಧಾರ್ಮಿಕ ಮುಖಂಡರು, ಸ್ವಾಮೀಜಿಗಳು. ಅವರು ಹೇಳ್ತಾರೆ, ಈ ಜಾತಿಯ ವಿಚಾರ ಮಾತನಾಡುವಂಥವ್ರು ಅವರು ದುರ್ಯೋಧನ ಮತ್ತೆ ಧೃತರಾಷ್ಟ್ರನ ವಂಶಸ್ಥರು. ಹಾಗಿದ್ರೆ ಈ ಜಾತಿಯ ನೀಚಗೆ ವಿಚಾರವನ್ನ, ನೀತಿಗೆಟ್ಟ ಜಾತಿಯ ಆಚರಣೆಯನ್ನ ಆಚರಣೆ ಮಾಡ್ತಾ ಇರೋರೇ ಈ ಬ್ರಾಹ್ಮಣರಲ್ವಾ? ಅಂತಹ ಬ್ರಾಹ್ಮಣರನ್ನ ಧೃತರಾಷ್ಟ್ರ, ದುರ್ಯೋಧನ, ದುಶ್ಯಾಸನನ ವಂಶಸ್ಥರು ಅಂತ ಹೇಳಿ ಕರೀಲಿಲ್ಲ ಯಾಕೆ? ಅವರನ್ನು ಬಹಿರಂಗ ಭಾಷಣಗಳಲ್ಲಿ ಈ ವಿಚಾರಗಳನ್ನ ಹೇಳಲಿಲ್ಲ ಯಾಕೆ? ಅಸ್ಪೃಶ್ಯತೆ ಆಚರಣೆ ಮಾಡುವಂಥದ್ದು, ಅನ್ಟಚಬಿಲಿಟಿ ಇರ್ಬೋದು, ಅಸ್ಪೃಶ್ಯತೆ ಇರ್ಬೋದು, ದೇವಸ್ಥಾನಗಳಿಗೆ ಒಳಗಡೆ ಪ್ರವೇಶ ಕೊಡದೇ ಇರುವಂಥದ್ದು ಇರ್ಬೋದು, ನದಿ ಅಥವಾ ಬಾವಿಗಳಲ್ಲಿ ನೀರು ಮುಟ್ಲಿಕ್ಕೆ ಅವಕಾಶ ಕೊಡದೇ ಇರುವಂಥ ವ್ಯಕ್ತಿಗಳಿರ್ಬೋದು, ಇದೆಲ್ಲವನ್ನ ಆಚರಣೆ ಮಾಡ್ತಾ ಇರುವಂಥದ್ದು ಇದೇ ಬ್ರಾಹ್ಮಣರಲ್ವಾ?
ಈ ಬ್ರಾಹ್ಮಣರಿಂದಾಗಿಯೇ ಇವತ್ತು ಕೂಡ ಅನೇಕ ಕಡೆ ದಲಿತ ದೌರ್ಜನ್ಯಗಳು ನಡೀತಾ ಇದಾವಲ್ವಾ? ಇದಕ್ಕೆ ಉತ್ತರ ಕೊಡಬೇಕಾದಂತಹ ಯಾವ ಧಾರ್ಮಿಕ ಮುಖಂಡರಿದ್ದಾರೋ ಅಂತ ಮುಖಂಡರು ಇವತ್ತು ಜಾತಿ ಗಣತಿ ಆಗಬೇಕು ಅನ್ನೋಂಥದ್ದನ್ನ ದುರ್ಯೋಧನ ದುಶ್ಯಾಸನ ಧೃತರಾಷ್ಟ್ರರಿಗೆ ಹೋಲಿಕೆ ಮಾಡ್ತಿರಲ್ಲ, ಹಾಗಿದ್ರೆ ನಿಮ್ದು ಒಂದು ಜೀವನನ ಅಂತ ನಾನು ಪ್ರಶ್ನೆ ಕೇಳಬೇಕಾಗತ್ತಲ್ವಾ? ಗೊತ್ತಿದ್ದು ಗೊತ್ತಿದ್ದು ಯಾರು ಯಾವ ನೀಚ ಕೆಲಸವನ್ನ ಮಾಡ್ತಿದ್ದಾರೋ ಅವರನ್ನ ಪ್ರಶ್ನೆ ಮಾಡದೆ ಯಾವ ಶೋಷಿತ ದಮನಿತ ದೌರ್ಜನ್ಯಕ್ಕೆ ಒಳಗಾದರೋ ಅಂಥವರ ಶಕ್ತಿಯನ್ನ ಹೆಚ್ಚಿಸ್ಲಿಕ್ಕೆ ಅವ್ರಿಗೆ ಆಗ್ತಿರುವಂತಹ ಸಾಮಾಜಿಕ, ಆರ್ಥಿಕ ಅಥವಾ ಶೈಕ್ಷಣಿಕ ಕೊರತೆಗಳನ್ನ ಸರಿದೂಗಿಸ್ಲಿಕ್ಕೆ, ಅವರಿಗೆ ಮೀಸಲಾತಿಯನ್ನು ಕೊಡಲಿಕ್ಕೆ, ಅವರ ಉದ್ಧಾರಕ್ಕೆ, ದಲಿತೋದ್ಧಾರಕ್ಕೆ ಯಾರು ಶ್ರಮಿಸ್ತಾರೋ ಅಂಥವ್ರನ್ನ ಧೃತರಾಷ್ಟ್ರ ದುರ್ಯೋಧನಿಗೆ ಹೋಲಿಸ್ತಿರಲ್ಲ, ಇದು ನಿಮ್ಮ ವಿವೇಕವೋ ಅಥವಾ ಅವಿವೇಕವೋ ಅಂತ ನಾನು ಪ್ರಶ್ನೆಯನ್ನ ಮಾಡಬೇಕಾಗತ್ತೆ. ಸ್ನೇಹಿತರೆ, ನೀತಿಗೆಟ್ಟ ಜಾತಿಯ ವಿಚಾರವನ್ನ ಮಾತನಾಡುವುದು ತಪ್ಪು ಅನ್ನೋದೇ ಆದರೆ ಯಾವ ಒಂದು ಜಾತಿಯ ವಿಚಾರಗಳನ್ನು ನಿರಂತರವಾಗಿ ಆಚರಣೆ ಮಾಡ್ತಾ ಬರ್ತಾ ಇದ್ದಾರೋ ಅಂತಹ ಪಾಪ ಕೃತ್ಯಗಳನ್ನ ಮಾಡಿರುವಂತಹ ಅಥವಾ ಅದರ ಪಾಪ ಕೃತ್ಯಗಳ ನೇತೃತ್ವ ವಹಿಸ್ತಾ ಇರುವಂತಹ ವ್ಯಕ್ತಿಗಳಿಗೆ ಶಿಕ್ಷೆ ಕೊಡಬೇಕಾದಂತಹ ಕೆಲಸ ಇದೇ ಮೋದಿಯವರು ಮಾಡಬೇಕಾಗಿತ್ತಲ್ಲ, ಮಾಡಲಿಲ್ಲ ಯಾಕೆ? ಇಂತಹ ಹತ್ತು ಹಲವು ನೂರಾರು ಘಟನೆಗಳು ತಮ್ಮ ಕಣ್ಮುಂದೆ ಘಟಿಸ್ತಾ ಇದ್ದರು ಅವರು ಕೇವಲ ದಲಿತರು ಅನ್ನುವಂಥ ಒಂದೇ ಕಾರಣಕ್ಕೋಸ್ಕರ ಅವರಿಗೆ ಸರಿಯಾದ ನ್ಯಾಯ ಸಿಗ್ತಾ ಇಲ್ವಲ್ಲ. ಅದೇ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ DCRB ಎನ್ನುವಂಥ ವಿಶೇಷ ಘಟಕವನ್ನ ಪ್ರಾರಂಭ ಮಾಡ್ತಲ್ಲ. ಇದೆಲ್ಲ ಮಾಡ್ತಾ ಇರೋದು ಯಾವ ಕಾರಣಕ್ಕಾಗಿ? ದಲಿತ ದೌರ್ಜನ್ಯ ಹೆಚ್ಚಿದ್ದಕ್ಕಾಗಿ ಅಲ್ವಾ? ಪ್ರಧಾನಿ ಮೋದಿಯವರೇ, ಈ ದೇಶದ ಯಾವ ಒಂದು ಶೋಷಿತ ದಲಿತ ಅಥವಾ ದೌರ್ಜನ್ಯಕ್ಕೆ ಒಳಗಾದಂತಹ ದಲಿತ ಸಮುದಾಯ, ಬುಡಕಟ್ಟು ಸಮುದಾಯ ಅವರಿದರ ಅವರ ಏಳಿಗೆಯನ್ನ ನಾವು ಬಯಸುವುದು ಅವರ ಹಿತಕ್ಕಾಗಿ, ಅವರ ಶ್ರೇಯೋಭಿವೃದ್ಧಿಗಾಗಿ, ಅವರ ಉದ್ಧಾರಕ್ಕಾಗಿ. ಅದು ಉದ್ಧಾರ ಆಗಬೇಕಾದ್ರೆ ಯಾರು ಎಷ್ಟು ಜನ ಶೋಷಿತರಾಗಿದ್ದಾರೆ, ದೌರ್ಜನ್ಯಕ್ಕೆ ಅಥವಾ ದರ್ಪ ದೌರ್ಜನ್ಯಗಳಿಗೆ ಒಳಗಾಗಿದ್ದಾರೆ ಅನ್ನುವಂಥದ್ದನ್ನ ಸಂಖ್ಯೆಗಳನ್ನು ತಗೊಂಡು ಅದರ ಆಧಾರದ ಮೇಲೆ ಅವರಿಗೆ ಸಿಗಬೇಕಾದಂತಹ ನ್ಯಾಯಯುತವಾಗಿ ಸಿಗಬೇಕಾದಂತಹ ನ್ಯಾಯವನ್ನು ಒದಗಿಸಬೇಕಾದ್ರೆ ಅದಕ್ಕೆ ಅಂಕಿ ಸಂಖ್ಯೆಗಳು ಬೇಕು. ಆ ಅಂಕಿ ಸಂಖ್ಯೆಗಳ ಮೂಲಕ ನಾವು ಅವರಿಗೆ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಯನ್ನು ತಂದುಕೊಡೋದಕ್ಕೋಸ್ಕರ ಈ ಜಾತಿ ಗಣತಿ ಅತ್ಯವಶ್ಯಕ ಅನ್ನುವಂಥ ಮಾತುಗಳನ್ನು ಹೇಳುತ್ತಾ, ಯಾವ ಜಾತಿ ಗಣತಿಯನ್ನು ವಿರೋಧಿಸ್ತಾ ಇದ್ರು. ಅಂತಹ ಬಿಜೆಪಿಯವರು ಇವತ್ತು ಅನಿವಾರ್ಯವಾಗಿ ಕಾಂಗ್ರೆಸ್ಸಿನ, ಅದರಲ್ಲೂ ವಿಶೇಷವಾಗಿ ರಾಹುಲ್ ಗಾಂಧಿಯವರ ಈ ವಿಚಾರಕ್ಕೆ ಮಣಿದು ಇವತ್ತು ದೇಶದ ಉದ್ದಗಲಕ್ಕೆ ಜಾತಿ ಗಣತಿ ಮಾಡಲಿಕ್ಕೆ ಹೊರಟಿರುವಂಥದ್ದು ಅತ್ಯಂತ ಒಂದು ಸಂತೋಷದಾಯಕ ವಿಚಾರ. ಇದೇ ರೀತಿಯಲ್ಲಿ ದಲಿತ, ಅಲ್ಪಸಂಖ್ಯಾತ ಮತ್ತು ಶೋಷಿತರು ಅವರ ಒಂದು ಏಳಿಗೆಗೆ ಕೆಲಸವನ್ನು ಮಾಡಬೇಕು. ಮಾಡದಿರ ಇದ್ರೆ ಈ ದೇಶದ ಜನ ನಿಮಗೆ ಬುದ್ಧಿ ಕಲಿಸ್ತಾರೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಜಾತಿ ಗಣತಿ ಯಶಸ್ವಿ ಆಗಲಿ ಅನ್ನುವಂಥ ಮಾತುಗಳೊಂದಿಗೆ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.